ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಯಾವ್ದು ಐತ್ರಿ ಕಾರ್ ಇದು?
ಅದು ಹೂಂಡೈದು ಸ್ಯಾಂಟ್ರೋ, ಎರಡು ಸಾವಿರದ ಎರಡು ಮಾಡೆಲ್.
Hyundai Santro ಎರಡು ಸಾವಿರದ ಎರಡು ಮಾಡಲ್ ಐತ್ರಿ?
ಹೌದೌದು.
ಓಕೆ, ತಾವು ಓನರ್ ಎಷ್ಟಾಗೈತ್ರಿ ಗಾಡಿಗೆ?
ಓನರ್ ಮೂರಾಗಿದೆ, ತರ್ಡ್ ಓನರ್.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹೌದೌದು.
ರನ್ನಿಂಗ್ಲಿ ಎಷ್ಟಾಗಿದೆ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದು ಲಕ್ಷ ಚಿಲ್ಲರೆ ಆಗಿರ್ಬೋದು ಅಷ್ಟೇ.
ಒಂದು ಲಕ್ಷ ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರು?
ಹಾಂ, ಓನರ್ ಜಾಸ್ತಿ ಆಗಿಲ್ಲಲ್ಲ, ಮೂರು ಓನರ್ ಆದ್ದು ಅದು.
ಹ್ಞೂ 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 ಓಕೆ.
ಹಾಗೆ.
ಮೀಟ್ರ್ ಚಲ್ತಿ ಐತಲ್ಲ ರೀ ಒಟ್ಟಿನಲ್ಲಿ?
ಹಾಂ.
ಟೈರ್ ಕಂಡೀಷನ್ ತೀರಾ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ?
ಟೈರ್ ಒಂದು ಏಯ್ಟಿ ಪರ್ಸೆಂಟ್ ಇದೆ, ನಾಲ್ಕು ಟೈರ್.
ಎಂಬತ್ತೈದು ಪರ್ಸೆಂಟ್ ತನಕ?
ಹೌದು.
ಎಂಬತ್ತು ಪರ್ಸೆಂಟ್ ತನಕ ಇದೆಯಾ ಟೈರು?
ಎಂಬತ್ತು ಪರ್ಸೆಂಟ್ ಇದೆ ನಾಲ್ಕು ಟೈರ್.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ಪಿನಿ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ರಿ ಸರ್?
ಒರ್ಜಿನಾಲ್ಟಿ ಇದೆ ಗಾಡಿ.
ಓಕೆ, ಇಂಜನ್ ಏನು ಸಿವಿಲ್ ಇಂಜನ್ ಐತ್ರು ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಹಾಂ, ಹೌದು. ಇಲ್ಲ ಇಲ್ಲ, ಸೀಲ್ಡ್ ಇಂಜಿನ್ ಅದು.
ಇನ್ನೂರು ಕೆಲಸಕ್ಕೆ ಬಂದಿಲ್ಲ ರೀ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಯಾವುದಿಲ್ಲ, ಕೇಸ್ ಯಾವುದಿಲ್ಲ. ಬಂಪರೆಲ್ಲ ಟಚಪ್ ಆಗಿದೆ.
ಹ್ಞೂ ಹ್ಞೂ
ಬಂಪರ್ ಮತ್ತು ಸೈಡ್ ಒಂದು ಡೋರ್ ಟಚಪ್ ಆಗಿದೆ.
ಓಕೆ.
ಮತ್ತು ಆ್ಯಕ್ಸಿಡೆಂಟ್ ಅದು ಇದು ಟಿಂಕರಿಂಗ್ ಯಾವುದಿಲ್ಲ.
ಓಕೆ, ಡೋರ್ ಓಕೆ, ಡೋರ್ ಟಚಪ್ ಆಗೈತೆ ರೀ, ಬಂಪರ್ ಐತಿಲ್ಲ ಪೇಂಟ್ ಮಾಡಿದ್ದೀರಾ?
ಎಲ್ಲ ಗ್ಲಾಸ್ ಎಲ್ಲ ಒರ್ಜಿನಾಲ್ಟಿ ಇದೆ. ಹೌದು ಹೌದು.
ಓಕೆ, ಓಲ್ಡೆಸ್ಟ್ ಮಾಡಲ್ ಅಂದ್ರೆ ಇಷ್ಟು ಸಣ್ಣ ಪುಟ್ಟ ಕೆಲಸ ಇದ್ದಿದೆ.
ಹೌದೌದು.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಎರಡು ಸಾವಿರದ ಇಪ್ಪತ್ತ ಏಳು.
ಹ್ಞೂ.
ಇನ್ಸೂರೆನ್ಸ್ ಒಂದು ಆರು ತಿಂಗಳು ರನ್ನಿಂಗ್ ಇದೆ.
ಓಕೆ, ಇನ್ಶೂರೆನ್ಸ್ ಇನ್ನೂ ಆರು ತಿಂಗಳ ತನಕ ಸಿಗ್ತೈತೆ ರೀ?
ಹೌದು.
ಗಾಡಿ ತೊಗೊಂಡ್ರಿಗೆ?
ಹೌದು.
ಓಕೆ, ಏನು ಬರ್ತದೆ ನಿಮ್ಮ ಕೈಯಾಗ ಮೈಲೇಜ್ ಎಲ್ಲ?
ಮೈಲೇಜ್ ಅದು ಏನಾದರೂ ಒಂದು ಹದಿನೇಳು ಹದಿನೆಂಟು ಮೈಲೇಜ್ ಬರುತ್ತೆ.
ಹದಿನೇಳು ಮೇಲ್ಪಟ್ಟೆ ಅಂತಲೇ ಹೇಳ್ಬೋದು.
ಹೌದು.
ಓಕೆ ಸರ್, ಇಂಟೀರಿಯರ್ ಎಲ್ಲ ಓಲ್ಡೆಸ್ಟ್ ಮಾಡಲ್ ಆಗಿರೋದ್ರಿಂದ ಏನೇನು ಐತ್ರಿ ಅದಕ್ಕೆ ಫೀಚರ್ಸು? ತಮ್ಮ ಕಡೆಯಿಂದ ಆಫ್ಟರ್ ಮಾರ್ಕೆಟಿಂಗ್ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದಿರೋ ಏನು ಕಂಪ್ನಿ ಫಿಟೆಡ್ ಬಂದಿರೋದ್ರ ಮೇಲೆ ಬಿಟ್ಟಿದ್ದೀರೋ?
ಅದು ಎ ಸಿ, ಪವರ್ ಸ್ಟೇರಿಂಗ್.
ಹ್ಞೂ.
ಎರಡು power window.
Front side?
Front side.
ಹಾಂ.
ಮತ್ತು ಮ್ಯೂಸಿಕ್ ಸಿಸ್ಟಮ್ ಅದು ಎಕ್ಸ್ಟ್ರಾ ಫಿಟ್ಟೆಡ್ ಮಾಡಿದ್ದು ನಾವು.
ಆಫ್ಟರ್ ಮಾರ್ಕೆಟಿಂಗ್ ನೀವು ಎಕ್ಸ್ಟ್ರಾ ಪೇಟೆಡ್ ಮಾಡಿಸಿದ್ದೀರಾ?
ಹೌದು.
Okay, power steering, power window, A C work, music system ಕೂಡ ಎಲ್ಲ ವರ್ಕಲ್ಲೇ ಇರುವಂಥದ್ದು?
ಹಾಂ, ಎಲ್ಲ ವರ್ಕಲ್ಲಿದೆ, ಎಲ್ಲ ವರ್ಕಲ್ಲಿದೆ.
ಇವಾಗ ನಿಮ್ಮ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ವೇ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ ತೊಗೊಂಡು?
ಇಲ್ಲ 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 ಇಲ್ಲ, ಓಡಿಸ್ಕೊಂಡು ಹೋಗ್ಬೋದು ಅಷ್ಟೇ, ಏನು ಕೆಲಸ ಇಲ್ಲ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ಫೈನಲ್ ಎಪ್ಪತ್ತೈದು ಸಾವಿರ ಸರ್ ಅದು.
ಎಪ್ಪತ್ತೈದು ಸಾವಿರ ರೇಟ್ ಹೇಳ್ತಾ ಇದ್ದೀರಾ?
ಹೌದು ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎರಡು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರು ಮೂರು ಆಗಿದ್ರೆ ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ ರೀ.
ಹೌದು ಹೌದು ಹೌದು.
ಎಪ್ಪತ್ತೈದು ಸಾವಿರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ ಸರ್?
ನಿಮ್ಮ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ ಎಪ್ಪತ್ತು ಸಾವಿರಕ್ಕೆ ಕೊಡ್ತೇನೆ.
ಐದು ಸಾವಿರ ರೂಪಾಯಿ ನೆಗೆಶ್ವಲ್ ಮಾಡಿದ್ರು ಕೂಡ ಎಪ್ಪತ್ತು ಸಾವಿರ ಗಾಡಿ ಕೊಡ್ತೀರಾ?
ಹಾಂ ಹೌದು ಹೌದು, ಸಿ ಸಿ ಕಂಡೀಷನ್, ಸಿ ಸಿ ತೆಗೆದು ಸಿ ಸಿ ತೆಗೆದು ಕೊಡ್ತೇನೆ ಅವರಿಗೆ.
ಓಕೆ, ಗಾಡಿ ಇರುವಂಥ ಲೊಕೇಶನು?
ಲೊಕೇಶನ್ ನಮ್ಮದು ಪುತ್ತೂರು.
ಪುತ್ತೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಪುತ್ತೂರಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇದೆ, ಸವಣೂರು ಅಂತೇಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ನಮ್ಮದು.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ, ಸರಿ ಸರಿ, ಆಯ್ತು sir, okay okay.
Thank you sir.
ಸರಿ, welcome, okay okay.